Namibia, Nigeria, Colombia, Australia, Romania, Mongolia, Siberia, Bulgaria, Malaysia, Arabia, Italia, ಇಡೀ ಭೂಮಿಯ ಸೊಬಗನು ನಾಚಿಸು ಹುಡುಗಿಯ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾನೆ. ಓಕೆ, ಪರವಾಗಿಲ್ಲ ಮೇಕಪ್ಪು, ಬಟ್ ತುಂಬ ಓವರ್ ಆಯಿತು, ಪರವಾಗಿಲ್ಲ ಬಾ. ಅದೇನೋ ಹೇಳ್ತೇವಲ್ಲ, ಇರ್ಲಾರ್ದೆ ಇರ್ವೇನ ಬಿಟ್ಕೊಂಡ್ರು ಅಂತ, ಹಾಗಾಯಿತು ನನ್ನ ಕತೆ. ನನ್ನ ತಮ್ಮ ಮೇಕಪ್ ಮಾಡ್ತೀನಿ ಅಂದಾಗ ಯಾವಾಗಲೂ ಒಂದು ಸಲ ಹೇಳಿದ್ದೆ ಓಕೆ ಮಾಡಿಸ್ಕೋತೀನಿ ಅಂತ. ಸೊ ಇವತ್ತು ಮೇಕಪ್ ಮಾಡ್ತೀನಿ, ನೀನು ಮಾಡಿಸ್ಕೊಳ್ಳೇಬೇಕು ಅಂತ ಹೇಳಿದ್ದಾನೆ.
ಇಳ್ದೋಯ್ತದೆ ಇಳ್ದೋಯ್ತದೆ.
ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ತಿನ್ನು ಮಾರಾಯ, ನಾನೇನಾದ್ರೂ ಕೇಳಿದ್ನ ಇವಾಗ?
ಅಲ್ಲ, ನೀನ್ ಕೇಳಕ್ಕಿಂತ.
ಇವತ್ತೇನಪ್ಪ ಅಂತ ಹೇಳಿದ್ರೆ, ನಾನು ತುಂಬ ಚೆನ್ನಾಗಿ ಮೇಕಪ್ ಮಾಡ್ತೀನಿ ಬಾ, ನಾನು ಮೇಕಪ್ ಮಾಡ್ತೀನಿ ಅಂತ ಹೇಳಿ ನನ್ನ ತಮ್ಮ ಕರೆದ. ಇಲ್ಲ ಬರಲ್ಲ ಅಂತ ಹೇಳಿದ್ರೆ, ನೀನು ನೆಕ್ಸ್ಟ್ ಯಾವುದಾದ್ರು ವೀಡಿಯೋ ಮಾಡಬೇಕು ಅಂದರೆ ನಾನು ಹೆಲ್ಪ್ ಮಾಡಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಇವತ್ತು ಮೇಕಪ್ ಮಾಡ್ತಾ ಇದ್ದಾನೆ. ಅಪ್ಪ ನಿಜವಾಗ್ಲೂ ಏನಾದ್ರು ಮೇಕಪ್ ಆರ್ಟಿಸ್ಟ್ ಏನಾದ್ರು ನೋಡಿಬಿಟ್ರೆ ಎದ್ರುಕೊಂಡು ಹೋಗ್ತಾರೆ. ಬಟ್ ಓಕೆ, ಎಲ್ಲ ಮಾಡ್ತಾ ಇದ್ದಾನೆ. ಬಟ್ ಸ್ಟೆಪ್ ಬೈ ಸ್ಟೆಪ್ ಅವನಿಗೂ ಗೊತ್ತಾಗಲ್ಲ ಅಲ್ವಾ. ಆ್ಯಕ್ಚುಲಿ ನಾನು ಇಷ್ಟೊಂದೆಲ್ಲ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿ ಮೇಕಪ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಕಮ್ಮಿ. ಏನಾದರೂ ತುಂಬ ಫಂಕ್ಷನ್ ಇದೆ, ನಾನು ಲಾಸ್ಟು ಮೇಕಪ್ ಮಾಡ್ಕೊಂಡಿದ್ದು ನನ್ನ ಸೀಮಂತದಲ್ಲೇ. ಅದು ಬಿಟ್ಟರೆ ನಾನು ಮದುವೆಲಿ ಜಾಸ್ತಿ ಮೇಕಪ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಜಾಸ್ತಿ ಮೇಕಪ್ಪೇ ಮಾಡಿಲ್ಲ. ರೆಗ್ಯುಲರ್ ನಾರ್ಮಲ್ ಮೇಕಪ್ ಏನು ಬರುತ್ತೆ ಅಷ್ಟೇ ಸಿಂಪಲಾಗಿ ಮಾಡ್ಕೋತಾ ಇದ್ದೆ. ಬಟ್ ಇವತ್ತು ಇವನು ಏನೇನೋ ಹಾಕಿ ಮಾಡಿದ್ದಾನೆ, ಪಿಂಪಲ್ಸ್ ಏನು ಬರದೇ ಇದ್ದರೆ ಸಾಕು ಅಂತ ಕೇಳ್ಕೊಬೇಕಷ್ಟೇ. ಬಟ್ ಓಕೆ ಮಾಡ್ತಾ ಇದ್ದಾನೆ. ಒಂದು ಕಡೆ ನಿದ್ದೆ ಬರೋ ಥರ ಫೀಲ್ ಆಗ್ತಾಯಿತ್ತು, ಒಂದು ಕಡೆ ನಮ್ಮಮ್ಮ ನಗಾಡ್ತಾಯಿದ್ರು, ಅಯ್ಯೋ ಅದು ಜಾಸ್ತಿ ಆಯಿತು ಇದು ಜಾಸ್ತಿ ಆಯಿತು ಅಂತ. ನಾನು ಇವ್ನಿಗೆ ಏನಾದ್ರು ಹೇಳಿದ್ರೆ ಇವನು ಅಲ್ಲೇ ಕೂಗಾಡ್ತಾ ಇದ್ದ. ಹಾಗಾಗಿ ಪರವಾಗಿಲ್ಲ, ಓಕೆ. ಫೈನಲ್ ಲುಕ್ ಹೇಗೆ ಬರುತ್ತೆ ಆ್ಯಂಡ್ ನನ್ನ ಮುಖದಲ್ಲಿ ಏನಾದರೂ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಪಿಂಪಲ್ಸ್ ಏನೂ ಆಗದೆ ಇದ್ದರೆ ಸಾಕು. ಯಾಕೆ ಅಂದರೆ ತುಂಬ ಲಾಂಗ್ ಟೈಮ್ ಆದಮೇಲೆ ಇಷ್ಟೊಂದು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿ ಮೇಕಪ್ ಮಾಡ್ತಾ ಇದ್ದಾನೆ. ಬಟ್ ಅವನಿಗೆ ನೀಟಾಗಿ ಮೇಕಪ್ ಮಾಡೋಕ್ಕೆ ಬರ್ತಾಯಿಲ್ಲ, ಬಟ್ ಟ್ರೈ ಮಾಡ್ತಾ ಇದ್ದಾನೆ. ಹುಡುಗ ಇಷ್ಟು ಟ್ರೈ ಮಾಡ್ತಿದ್ದಾನಲ್ಲ, ಅದಕ್ಕೆ ಖುಷಿ ಪಡಬೇಕು. ಅವನಿಗೆ ನಾನು ಯೂಟ್ಯೂಬ್ಗೆ ಏನಾದರೂ ವಿಡಿಯೋ ಹಾಕಬೇಕು ಅಂತ ನನಗಿಂತ ಅವನಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ. ಏನಾದರೂ ಮಾಡೋಣ, ಗೇಮ್ ಪ್ಲ್ಯಾನ್ ಮಾಡು, ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಬಟ್ ಮನೆಯಲ್ಲಿ ಪಾಪು ಇರೋದ್ರಿಂದ ನಾವು ಜಾಸ್ತಿ ರೆಗ್ಯುಲರಾಗಿ ವಿಡಿಯೋ ಹಾಕ್ಲಿಕ್ಕಾಗಲ್ಲ ಅಲ್ವಾ, ಅದಕ್ಕೆ ಅವನ್ನೇ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಬಟ್ ಆದರೂ ಬಿಡಲ್ಲ. ಇವತ್ತು ಇಲ್ಲ ಮೇಕಪ್ ಮಾಡಲೇಬೇಕು ಅಂತ ಹಠ ಮಾಡ್ಕೊಂಡು ಮೇಕಪ್ ಮಾಡ್ತಾ ಇದ್ದ. ಸೊ ಫೈನಲ್ ಹೇಗೆ ಬಂದಿದೆ ಲುಕ್ ಅಂತ ನೀವೇ ಒಂದು ಸಲ ನೋಡಿ ಹೇಳಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ತುಂಬ ಅಂದರೆ ತುಂಬ ಲಾಂಗ್ ಟೈಮ್ ತೊಗೊಂಡ. ಅದು ಮಾಡಿದ್ರ ಮೇಲೆ ಮೇಕಪ್ ಅದೇನೋ ಮಾಡಿ ಇದೇನೋ ಇದು ಹೇಗಾಯಿತು ಅಂದರೆ ಜಸ್ಟ್ ಅದು ಮೇಕಪ್ ಆಗಲಿಲ್ಲ, ಆಲ್ಟ್ರೇಷನ್ ಅನ್ನೋ ಥರ ಆಯಿತು. ಆ ಥರ ಅದ್ರ ಮೇಲೆ ಇದು ಹಚ್ಚೋದು, ಇದ್ರ ಮೇಲೆ ಅದು ಹಚ್ಚೋದು, ಅವ್ನಿಗೆ ಹೆಂಗೆ ಚೆನ್ನಾಗಿ ಕಾಣಿಸುತ್ತೆ ಆ ಥರ ಏನೇನೋ ಟ್ರೈ ಮಾಡ್ತಾ ಇದ್ದ. ಫೈನಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ಏನೂ ಮಾಡಲಿಕ್ಕಾಗಲ್ಲ, ಸುಮ್ಮನೆ ಕುತ್ಕೋಬೇಕಷ್ಟೇ, ವಿಧಿ ಇಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಪಾಪು ಎತ್ತಿದ್ವು, ನಾನು ಪಾಪುನ ಅಮ್ಮ ಹತ್ರ ಕೊಟ್ಬಿಟ್ಟು ಇದು ಮಾಡ್ತಿದ್ದೆ. ಯಾಕೆಂದರೆ ಅರ್ಧಂಬರ್ಧ ಆದಮೇಲೆ ಇನ್ನು ಮುನ್ಸ್ಕೊಂಡು ಎದ್ದು ಬಂದರೆ ಕೋಪ ಮಾಡ್ಕೋತಾನೆ, ಮತ್ತು ನಾನು ನೆಕ್ಸ್ಟ್ ವೀಡಿಯೋ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಲ್ಲ. ಸೊ ವಿಧಿ ಇಲ್ಲದೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಕುತ್ಕೊಂಡೆ. ಆಲ್ಮೋಸ್ಟ್ ಹಾಫ್ ಆನ್ ಅವರ್ವರೆಗೂ ಟ್ರೈ ಮಾಡಿ ಹಾಗೆ ಹೀಗೆ ಅಂತ ಹೇಳಿ ಆಲ್ಟ್ರೇಷನ್ ಮಾಡಿ ಮುಖನ ಫೈನಲಿ ಏನೋ ಒಂದು ಲುಕ್ಕಿಗೆ ತಂದ.
ಉಜ್ಕೊಳ್ಳು, ಬಾಗ್ಲಾಕೊಂಡು ಸ್ನಾನಾನೇ ಮಾಡ್ಕೊಳ್ಳು.
ಸೊ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಸೊ ನೀವು ನೋಡಿ,
ತಲೆ ಬಚ್ಕೊಳ್ಳು, ಪೌಡ್ರ್ ಹಾಕೊಳ್ಳು, ಬರ್ದಿದ್ರು ಡುಯೆಟ್ಟು ಹಾಡ್ಕೊಳ್ಳು.
ತುಂಬ ಓವರ್ ಮೇಕಪ್ ಆಯಿತು ಅಂತ ನನಗೂ ಕೂಡ ಅನಿಸುತ್ತೆ. ಬಟ್ ಯಾವತ್ತೂ ಈ ಥರ ಇಷ್ಟೊಂದು ಮೇಕಪ್ ಮಾಡ್ಕೊಂಡಿರಲಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು, ನಾವು ಬಂದೇವಾ ನಾವು ಬಂದೇವಾ ಅಂತ ಸಾಂಗ್ ಹೇಳಿ ನಗಾಡ್ತಾಯಿದ್ರು. ನನ್ನ ತಮ್ಮ ಕೇಳ್ತಾ ಇದ್ದ, ನಾನು ಮಾಡಿರೋ ಮೇಕಪ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ ಅಂತ ಹೇಳಿ. ನಾನು ಟೆನ್ಗೆ ಏಯ್ಟ್ ಅಂತ ಹೇಳಿದ್ರೆ ಅವನು ಹಂಡ್ರೆಡಿಗೆ ಕೊಡು ಅಂತ, ಹಂಡ್ರೆಡ್ಗೆ ಕೊಡಬೇಕು ಅಂದ. ಚೆನ್ನಾಗಿ ಮಾಡಿಲ್ವಾ ಮೇಕಪ್ಪು, ಸೆವೆನ್ ಕೊಡ್ತೀನಿ ಅಂದೆ. ನೋ ನೋ ಚೆನ್ನಾಗಿಲ್ವಾ, ಅಷ್ಟು ಚೆನ್ನಾಗಿಲ್ವಾ ಮೇಕಪ್ಪು ಅಂದ. ಸೊ ಎಂಟು ಅಂತ ಹೇಳಿದ್ರೆ ಅವನು ಎಂಬತ್ತು ಅಂತ ಅಂದ್ಕೊಂಡ.
ಹೆಂಗ್ ಕಾಣಿಸ್ತಿದೆ ಹೆಂಗೆ?
ಸೊ ಯಾವ ಥರ ಕಾಣಿಸ್ತಿದೀಯಾ ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವನೇ ಹೇಳ್ತಿದ್ದಾನೆ, ಈ ಯಕ್ಷಗಾನ ಎಲ್ಲ ಮಾಡ್ತಾರಲ್ಲ ಭರತನಾಟ್ಯ.
ಅವನಕ್ಕೆ ಅವನೇ ಹೇಳ್ತಿದ್ದಾನೆ, ಈ ನಾಟಕ ಎಲ್ಲ ಮಾಡ್ತಾರಲ್ವಾ, ಭರತನಾಟ್ಯ ನಾಟಕ ಆ ಥರ ಕಾಣಿಸ್ತದೆ ಅಂತ. ಬಟ್ ಈ ಥರ ಜಾಸ್ತಿ ಮೇಕಪ್ ನಾನು ಯಾವಾಗಲೂ ಮಾಡೋದಿಲ್ಲ. ಬಟ್ ಲುಕ್ ಹೇಗಿದೆ ಅಂತ ಹೇಳಿ ನನ್ನ ತಮ್ಮ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾನೆ.
ಯಾರ್ಲ ಅವಳು ಹುಡುಗಿ ದೆವ್ವ ಇದ್ದಂಗೊಳೆ?
ಸೊ ಫೈನಲ್ ಲುಕ್ ಈ ಥರ ಬಂದಿದೆ. ತುಂಬ ಓವರ್ ಆಗಿದೆ ನನಗೆ ಗೊತ್ತು, ಬಟ್ ನೀವು ಒಂದು ಸಲ ಕಮೆಂಟ್ ಮಾಡಿಬಿಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಹೆಂಗೆ ಕಾಣಿಸ್ತಿದೆ ಲುಕ್ಕು? ಆ ಮೇಕಪ್ಪು ಸಿಕ್ಕಾಪಟ್ಟೆ ಓವರ್ ಆಯಿತು.
ಸೊ ಫೈನಲಿ ಮೇಕಪ್ ಎಲ್ಲ ರಿಮೂವ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡ್ಬಂದೆ. ಸದ್ಯಕ್ಕೆ ಫೇಸಲ್ಲಿ ಏನೂ ಆಗಿಲ್ಲ, ನಾಳೆ ಏನಾಗುತ್ತೆ ಅಂತ ಹೇಳಿ ನೋಡಬೇಕು. Thank you so much for watching. ಇದೇ ರೀತಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಾನು ಕೂಡ ವಿಡಿಯೋಸ್ನ ನಾ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Bye bye, take care, love you all. Don't forget to subscribe.